ಕರೆದ್ರೆ ಆಫೀಸ್ಗೆ ಹೋಗವ. ರವಿವಾರಕ್ಕೊಮ್ಮೆ ಲಿಂಗ ಪೂಜೆ ಕೂತಂದ್ರೆ ಶಿವ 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 ಅಂತ ಪೂಜೆ ಮಾಡವ. ಮನ್ಯಾಗ ಹೆಂಡತಿದ್ದಳು, ಅದು ಕಬ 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 ಅಂತಿತ್ತದು. ಇವು ಶಿವ ಶಿವ ಅನ್ನೋ, ಅದು ಕಬ ಕಬ ಅನ್ನೋದು. ಯಾಕಂದ್ರೆ ಅವಕ್ಕೆ ಲಿಂಗ ಗೊತ್ತಿಲ್ಲ, ಇವನಿಗೆ ಲಿಂಗ ಗೊತ್ತದು. ಇದು ಲಿಂಗ ಪೂಜೆ ಮಾಡ್ಕೊಳ್ಳೋದು, ಅದು ಶಿವ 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 ಅಂತ ಇದು ಅಂತಿತ್ತು. ಲಿಂಗ ಪೂಜೆ ಕೂತಾಗ ಅದು ಕಬ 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 ಅದು ಮಾಡ್ತಿತ್ತು. ಆಕಿ ಏನ್ ಮಾಡಿದವ, ಇದು ಗಂಡ ಲಿಂಗ ಪೂಜೆ ಕೂತಿತ್ತು. ಇದು ಗುಂಡ ಗಂಡ ಲಿಂಗ ಪೂಜೆ ಕೂತಾಗ ಈಕಿ ಹೆಂಡತಿ ಒಲಿ ಮ್ಯಾಗ ಹಾಲಿಟ್ಟಿದ್ದಳಿಕಿ. ಒಲಿ ಮ್ಯಾಗ ಸಿಲಿಂಡರ್ ಮ್ಯಾಗ ಹಾಲಿಟ್ಟಳ. ಹಾಲಿಟ್ಟು ಹೋಗ್ಬೇಕಾದ್ರೆ ಗಂಡನಿಗೆ ಹೇಳಕತ್ತಾಳ, ನೋಡು ನಾ ಇಲ್ಲಿ ಪಕ್ಕದ ಮನೆಗೆ ಹೊಂಟಿನಿ, ಪಕ್ಕದ ಮನೆಗೆ ಹೊಂಟಿನಿ, ಒಲಿ ಮ್ಯಾಗ ಹಾಲಿಟ್ಟಿನಿ, ಹಾಲು ಉಕ್ಕಿದ್ರ ಬಾಯಿ ತೆಗಿ, ಬೆಕ್ಕ ಬಂದ್ರ ಒಡಿ ಅಂತ ಹೇಳಿ ಕಳಿಸಿದ್ಳು. ಆಯ್ತು ಹೋಗಂದವ. ಹಾಲು ಉಕ್ಕಿದ್ರ ಬಾಯಿ ತೆಗಿ, ಬೆಕ್ಕ ಬಂದ್ರ ಒಡಿ ಅಂತ ಹೇಳಿದ್ಲು. ಇದು ಹ್ಞೂ ಹ್ಞೂ ಅಂತ ಶಿವ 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 ಅನ್ನಕತ್ತಿದ್ದು. ಆಕಿ ಪಕ್ಕದ ಮನೆಗೆ ಒಲಿ ಆಮೇಲೆ ಹಾಲಿಟ್ಟು ಹೋಗ್ಯಾಳಕಿ. ಇದು ಪೂಜಾ ಮಾಡ್ಕೋಬೇಕ, ಈ ಕಡೆ ಹಾಲು ನೋಡ್ಬೇಕವ. ಇದು ಇದು ಪೂಜಾ ಮಾಡ್ಕೊಳಕತ್ತದ, ಕೈಯಾಗ ಹಿಡ್ಕೊಂಡು ಶಿವ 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 ಆ ಕಡೆ ನೋಡಕತ್ತ ಒಮ್ಮೆ, ಆ ಕಡೆ ಮತ್ತೆ ಆ ಕಡೆ ಒಮ್ಮೆ ನೋಡಕತ್ತ. ಯಾಕಂದ್ರ ಹಾಲು ಅದನ್ನ ಒಮ್ಮೆ, ಬೆಕ್ಕು ಬಂದನಂತ ಒಮ್ಮೆ, ಹಾಲು ಕಕ್ಕತ್ತದ ಒಮ್ಮೆ, ಬೆಕ್ಕು ಬರಕತ್ತ ಒಮ್ಮೆ, ಹಿಂಗ ನೋಡಕತ್ತದ ಇದು. ಮತ್ತೆ ಶಿವ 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 ಅಂತ ಹಿಂಗ್ ಪೂಜೆ ಮಾಡ್ಕೊಳಕತ್ತಿತ್ತು. ಯಾವಾಗ ಯಾವಾಗ ಹೇಳಕತ್ತೀನಿ, ಆ ಕಡೆ ಏನ ಹಾಲು ನೋಡಕತ್ತಿದ್ದ, ಈ ಕಡೆ ನೋಡಕತ್ತಿದ್ದ, ಬೆಕ್ ಬಂತವ್ವ. ಬೆಕ್ ಬಂತು. ಏನ್ ಹೇಳ್ಯಾಳ ಹೆಂಡತಿ? ಹಾಲು ಉಕ್ಕಿದ್ರ ಬಾಯಿ ತೆಗಿ, ಬೆಕ್ಕ ಬಂದ್ರ ಹೊಡಿ ಅಂತ ಹೇಳ. ಬೆಕ್ಕು ಬರಾಕತ್ತಿತ್ತು, ಎಲ್ಲಿಗೆ ಹೊಂಟಿತ್ತು? ಹಾಲಿನ ಕಡೆ ಹೊಂಟಿತ್ತು. ಇದು ಬೆಕ್ಕು ಹೋಗೋದು ನೋಡಿದ ಶಿವ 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 ಅಲ್ಲೇ ಕೂತಿತ್ತು ಲಿಂಗದ ಮೇಲೆ. ಲಿಂಗ ಪೂಜೆ ಮಾಡ್ಕೊಳಕತ್ತದ, ಹೊಡಿಬೇಕಂತದ, ಏನೂ ಸಿಗವಲ್ಲ ಹೊಡ್ಯಾಕ. ಯಾಕಂದ್ರೆ ಲಿಂಗದ ಗದ್ದಿ ಮೇಲೆ ಕುಂತಾನ, ಲಿಂಗೈನ ಕೈಯಾಗ ಹಿಡ್ಕೊಂಡಾನ. ಇನ್ನ ಏನ್ ಮಾಡ್ಬೇಕು? ಬೆಕ್ಕು ಹೋಗಕತ್ತದ, ಆ ಕಡೆ ಹಾಲಿನ ಕಡೆ ಹೊಡಿಬೇಕು ಹೊಡಿಬೇಕಂತ ಏನು ಸಿಗವಲ್ಲ ಕೈಯಾಗ ಹೊಡ್ಯಾಕ. ಈ ಸಿಟ್ಟು ಬಂತೆವ, ಈ ಬೆಕ್ಕು ಹೋಗಂಗೆ ನೀನು ಹಾಲು ಕುಡಿತದ ಅಂತ ಹೇಳಿ ಏನು ಮಾಡಿದ್ರೆ ಏನೂ ಸಿಗ್ಲಿಲ್ಲ. ಕೈಯಲ್ಲಿ ಲಿಂಗ ತಗೊಂಡು ಹೊಡಿತಿದ್ ಪಕ್ಕ. ಹಾ, ಕೈಯೊಂದು ಲಿಂಗ ತಗೊಂಡು ಹೋಗದ್ ಬಿಟ್ಟ. ಅದ ಬೆಕ್ಕ ಆ ಕಡೆ ಹೋಯ್ತೇವ, ಹೋಯ್ತು ಬೆಕ್ಕ ಹೊಡೆಗಳಿಗೆ ಅದು ಬೆಕ್ಕ ಹೋಯ್ತೇವ. ಹೇಳ್ತೀನಿ, ಯಾವಾಗ ಆ ಕಡೆ ಒಮ್ಮೆ ಮತ್ತೆ ಆ ಕಡೆ ನೋಡಿದ, ಹಾಲು ಕಕ್ಕತ್ತಿದ್ದು, ಹಾಲು ಕಕ್ಕತ್ತಿದ್ದು, ಬಾಯಿ ತೆಗಿ ಅಂತ ಹೇಳಲ್ಲ. ಇದು ಬಾಯಿ ತಗೊಂಡು ಕೊತ್ತೇವ, ಇಲ್ಲಿ ಬಾಯಿ ತಗೊಂಡು ಇದು ಕೂತದ. ಅದ ಅಲ್ಲೇ ಅಲ್ಲೇ ಹುಕ್ಕಿ ಕರ್ರಗ ಹಾಕಿ ಹೋಯ್ತೇವ. ವಾಸನೆ ಹೊಟ್ಟು ಇಡೀ ಊರಿಗೆ ಊರಿಗೆ ಹೊಡಿತು ವಾಸನೆ. ಆಕೆ ಹೆಂಡತಿ ಪಕ್ಕದ ಮನೆಗೆ ಹೋದಕ್ಕೆ ಆಕಿ ಬರಾಕತ್ತಿದಳು. ವಾಸನೆ ಬರೋದ್ ನೋಡಿ, ಯಾರ ಮನೆಗೆ ವಾಸನೆ ಹೊಂಟದ, ಹಾಲು ಹುಕ್ಕ್ಯಾವ ಹಾಲು ಹುಕ್ಕ್ಯಾವ ಅನ್ನಕ ನಾನು ಇಟ್ಟಿದ್ದೆ ಅಂದಳಕಿ. ನಾನೇ ಇಟ್ಟಿದ್ದೆ, ನನ್ನ ಗಂಡ ಏನ್ ಮಾಡಿತೋ ಏನಿಲ್ಲ ಅಂತ ಓಡ್ಕೊತ ಬಂದೆವ. ಇದು ಬರದ್ರ ಇದು ಬಾಯಿ ತಕೊಂಡು ಇದು ಹಿಂಗೆ ಕೂತದ. ಆಕೆ ಬಂದು ನೋಡಿದಳು, ಬೋಗಣಿ ಕರ್ರಗಾಗಿ ಹೋಗಿತ್ತವೆಲ್ಲ, ಬೋಗಣಿ ಎಲ್ಲ ಬತ್ತಿ ಹೋಗಿತ್ತು. ಇದು ಹಿಂಗ ಬಾಯಿ ತಗೊಂಡು ಕೂತಿತ್ತು. ಬಂದ್ ಹೇಳ್ತೇನೆವ, ಬಳಿ ಮ್ಯಾಗ ಹೇರಿಸಿದ್ಲು, ಪಟ್ಟದ ಕೊಟ್ಲೇಟ ಒಂದು. ಏನ್ ಮಾಡಕತ್ತೀನಿ ಅಂದು. ಅಲ್ಲ, ನೀನೇ ಹೇಳಿದ್ದಲ್ಲ ಬೆಕ್ಕ ಬಂದ್ರ ಹೊಡಿ, ಹಾಲು ಉಕ್ಕಿದ್ರ ಬಾಯಿ ತೆಗಿ ಅಂತ ಹೇಳಿದ್ದಲ್ಲ. ನಾನ್ ಹೇಳ್ದೆ ನಿನ್ನ ಬಾಯಿ ಅಲ್ಲೋ ಯಪ್ಪ, ಹಾಲಿನ ಬಾಯಿ ತೆಗಿ ಅಂತ ಹೇಳಿ ನಾನು ನೀನು ಅಂದಳಕಿ.
ಮ್ಯಾಗಿನ ಮುಸುಳ ತೆಗೆ ಅಂತ ಹೇಳ, ಅದ್ರ ಬಾಯಿ ತೆಗೆ ಅಂತ ಹೇಳ. ಇದು ನೋಡಿದ್ರೆ ಇದು ಬಾಯಿ ತಕೊಂಡ್ ಕೂತದ. ಹಿಂಗನು ಲಿಂಗ ಪೂಜಾ ಮಾಡೋರು ಇರ್ತಾರಂತೆವ. ಹಾಗಾಗಿ ಹೆಂಗ್ ಹೆಂಗ್ ಲಿಂಗ ಪೂಜೆ ಮಾಡ್ತಾರ ನೋಡ್ಯವ, ಹೌದಲ್ಲ? ಇರ್ಲಿ, ಅವ ನಗಬೇಕನ್ನೋ ಉದ್ದೇಶಕ್ಕಾಗಿದೆ ಅಂತ ಹೇಳಿದೆ. ಆ, ಇಲ್ಲಿ ಬಸವಣ್ಣನಿಗೆ ಲಿಂಗ ದೀಕ್ಷೆಯನ್ನ ಜಾತವೇದ ಮುನಿಗಳಿಂದ ಲಿಂಗ ದೀಕ್ಷೆ ಆಗ್ತತೆವ. ಇನ್ನು ಲಿಂಗಯ್ಯನ ಪೂಜೆ ಮಾಡ್ಬೇಕಂತೇಳಿ ಬಸವಣ್ಣ ಎಂಟು ವರ್ಷದ ಬಾಲಕ ಲಿಂಗನ ಪೂಜೆ ಮಾಡುತ್ತಾ ಕಾಲವನ್ನ ಕಳಿಬೇಕಾದ್ರೆ ಅಲ್ಲೇ ಕೂಡಲ ಸಂಗಮದಲ್ಲಿ ಅಕ್ಕನಿಗೆ ಮದುವೆ ಕೂಡ ಮಾಡಿದ. ಮುಂದೆ ಆ ಲಿಂಗಯ್ಯ ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಲಿಂಗಯ್ಯನನ್ನ ಪೂಜಿಸ್ತಾ ಜ್ಞಾನವನ್ನ ಭಂಡಾರವನ್ನೇ ಆಗಿ ಜ್ಞಾನದ ಭಂಡಾರಿ ಆಗಿ ಬೆಳೀತಾ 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 ಮದುವೆ ವ್ಯವಸ್ಥೆಗೆ ಬರ್ತಾನೆವ. ಮದುವೆ ಯೌವನಕ್ಕೆ ಬಂದ, ಮದುವೆ ಯೌ- ಯೌವನಕ್ಕೆ ಬರ್ತಾನೆ. ಇನ್ನೇನು ಮದುವೆ ಯೌವನಕ್ಕೆ ಬಂದ, ಅವಾಗ ಮನೆಯೊಳಗೆ ಅಲ್ಲಿ ಇರುವಂತ ಕೂಡಲ ಸಂಗಮದಲ್ಲಿರುವಂತ ಅಕ್ಕ ವಿಚಾರ ಮಾಡ್ತಾಳ, ಬಸವಣ್ಣ ನನಗ ಮದುವೆ ಮಾಡ್ಯಾನ, ನನ್ನ ತಮ್ಮ ನನಗ ಮದುವೆ ಮಾಡ್ಯಾನ, ನನ್ನ ತಮ್ಮ ಮದುವೆ ವಯಸ್ಸಿಗೆ ಬಂದಾನ, ಯೌವನಕ್ಕೆ ಬಂದಾನ, ಅವನಿಗೆ ಮದುವೆ ಮಾಡ್ಬೇಕಂತ ಅಕ್ಕ ವಿಚಾರ ಮಾಡ್ತಾಳ. ಅಕ್ಕ ವಿಚಾರ ಮಾಡ್ತಾಳ. ಇಲ್ಲಿ ಬಸವಣ್ಣನಿಗೆ ಮದುವೆ ಮಾಡ್ಬೇಕು ಅನ್ನೋದ್ರೊಳಗಾಗಿ ಆ ಬಸವಣ್ಣನಿಗೆ ಇನ್ನು ಕನ್ಯಾ ಕೊಡೋರು ಯಾರು? ಕನ್ಯಾ ಕೊಡೋರು ಯಾರು ಅಂತಂದ್ರ ಕಲ್ಯಾಣದಲ್ಲಿತ್ರ ಮಂಗಳವೀಡಿ ಅಂತ ಬರ್ತತೆವ, ಅಲ್ಲಿ ಬಲದೇವ ಅರಸ ಅಂತ ಬರ್ತಾನ. ಬಲದೇವ ಅರಸ ಅಂತಂದ್ರೆ ಬೇರೆ ಯಾರೆಲ್ಲವ, ಮಾದಲಾಂಬಿಕಿ ಅಣ್ಣ, ಆ ಬಸವಣ್ಣನ ತಾಯಿಯ ಅಣ್ಣನಾಗಿದ್ದ. ಅಂದ್ರೆ ಬಸವಣ್ಣನಿಗೆ ಸೋದರ ಮಾವ, ಬಸವಣ್ಣನ ಬಲ ಬಲದೇವ ಅರಸ ಮಾವ ಯಾವುದೋ ನಿಮಿತ್ತವಾಗಿ ಕೂಡಲ ಸಂಗಮಕ್ಕೆ ಬಂದಿರ್ತಾನ. ಅವನ ಮಗಳಾಗಿರುವಂತ ಗಂಗಾಂಬಿಕೆ, ಗಂಗಾಂಬಿಕೆಗೆ ಮದುವೆ ಮಾಡಬೇಕು ಅನ್ನುವಂಥ ನಿರ್ಧಾರ ಅಲ್ಲಿ ನಡೀತದೆ. ನಾಳೆಗೆ ಆ ಮದುವೆಯನ್ನ ಹೇಗೆ ನಡೀತದೆ ಅನ್ನೋದನ್ನ ನಾಳೆ ದಿವಸ ನಾವೆಲ್ಲರೂ ನೋಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತಿನ ದಾಸೋಹ ಸೇವೆಯನ್ನು ಮಾಡಿರ್ತಕ್ಕಂಥವರು ಶ್ರೀಮತಿ ಉಮಾಬಾಯಿ ಬಸವರಾಜ್ ಪಟ್ಟಣ ಶೆಟ್ಟಿ ಅವರು ಕೂಡ ಇವತ್ತಿನ ದಾಸೋಹ ಸೇವೆ ಮಾಡಿದ್ದಾರೆ. ಒಂದು ಸಲ ಜೋರಾದ ಚಪ್ಪಾಳೆ.